ಅದಾದ ಮೇಲೆ ಇನ್ನೊಂದು ಉದ್ಘಾಟನೆ ಇದೆ. ಎಲ್ಲ ಗಣ್ಯಮಾನ್ಯರು ಹಾಗೆ ನಿಲ್ಬೇಕು. ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಮೊದಲ ಪಾಠದಲ್ಲಿ ಬರುವ ರಾಸಾಯನಿಕ ಸಂಯೋಗ ಕ್ರಿಯೆಗೆ ಸಂಬಂಧಿಸಿದಂತೆ ಪ್ರಯೋಗ ಮಾಡುವ ಮೂಲಕವಾಗಿ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಮೆಗ್ನೀಸಿಯಂ ಎಂಬ ಲೋಹವು ವಾತಾವರಣದ ಆಮ್ಲಜನಕದೊಂದಿಗೆ ವರ್ತಿಸಿ ಅತ್ಯಂತ ಪ್ರಕಾಶಮಾನವಾಗಿ ಉರಿದು ಮೆಗ್ನೀಸಿಯಂ ಆಕ್ಸೈಡ್ ಬಿಡುಗಡೆಯಾಗುತ್ತದೆ. ಇದು ಒಂದು ಬಯುಷ್ಣಕ ಕ್ರಿಯೆಯಾಗಿದ್ದು, ಈ ಕ್ರಿಯೆಯಿಂದ ಉಷ್ಣ ಬಿಡುಗಡೆಯಾಗುತ್ತದೆ. ಅಂದ್ರ ಮೆಗ್ನೀಸಿಯಂ ಪ್ಲಸ್ ಆಮ್ಲಜನಕ ದೊಂದಿಗೆ ಮೆಗ್ನೀಸಿಯಂ ಆಕ್ಸೈಡ್ ಇಲ್ಲಿ ಬಿಡುಗಡೆ ಆಗ್ತದ. ಇದೊಂದು ವಿಜ್ಞಾನ ಕಾರ್ಯಾಗಾರ ಇರುವುದರಿಂದ ವಿಜ್ಞಾನದ ಪ್ರಯೋಗದ ಮೂಲಕವಾಗಿ ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಉತ್ಸುಕತೆಯಿಂದ ಎಲ್ಲ ಗಣ್ಯಮಾನ್ಯರು ಉದ್ಘಾಟನೆಗೈದಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ವೇದಿಕೆ ಮೇಲೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ಎಲ್ಲ ಗಣ್ಯಮಾನ್ಯರಿಗೆ ನಮ್ಮ ಶಾಲೆಯ ಮುಖ್ಯ ಗುರುಗಳು ಹಾಗೂ ಸಿಬ್ಬಂದಿ ವರ್ಗದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಅದನ್ನ ಕೊಡಿ ಸರ್, ನೋಡ್ರಿ ಸರ್, ಸರ್ ಬರ್ರಿ ಬರ್ರಿ, ಅದನ್ನ ಕೊಡಿ.
ವಿಜ್ಞಾನ ವಿಷಯದ ಒಂದು ಕಾರ್ಯಾಗಾರ, ಅದೇ ಒಂದು ವಿಜ್ಞಾನದ ಪ್ರಯೋಗದ ಮೂಲಕವಾಗಿ ಉದ್ಘಾಟನೆಗೊಳ್ತಾ ಇದೆ. ಪ್ರಾಸ್ತಾವಿಕ ನುಡಿಗಳು ಶ್ರೀ ಬಿ ಎಸ್ ಗೌಡ.